ಮಾಡ್ಕೊಂಡೋದ್ರು ಕೂಡ ಒಂದು ಬಿಸ್ನೆಸ್ ಅಂತ ತಗೊಂಡು ಹೋದಾಗ ಫಸ್ಟ್ ನಮ್ಮ ಹತ್ರ ಕೇಳೋದು ಯಾವ ಸೀನಿಯರ್ ಆ್ಯಕ್ಟ್ ಮಾಡಿದ್ದಾರೆ ಅಂತ ಕೇಳ್ತಾರೆ. ಅದನ್ನು ದಾಟಿ ಹೊಸಬರು ಹಾಕೊಂಡ್ರೆ ನಮಗೆ ಬಿಸ್ನೆಸ್ ಆಗಲ್ಲ ಅಂತ ಗೊತ್ತಿತ್ತು, ನಾವು ಅವಕಾಶಗಳು ಕೊಡ್ತೀವಿ, ಯಾವುದೇ ಅಡೆತಡೆ ಇಲ್ಲದೆ. ಇವತ್ತು ಸಿನಿಮಾ ಇಂಡಸ್ಟ್ರಿ ಬೇರೆ ಬೇರೆ ಥರ ಇದೆ, ಬೇರೆಯವ್ರಿಗೆ ಎಲ್ರಿಗೂ ಗೊತ್ತಿದೆ. ಆದರೆ ನಮ್ಮ ಟೀಮಲ್ಲಿ ಯಾರಿಗೂ ಯಾವ ಥರ ಡಿಸ್ಟರ್ಬೆನ್ಸ್ ಆಗಿಲ್ಲ. ಓನ್ಲಿ ಸಿನಿಮಾ ಮಾಡಬೇಕು, ಪ್ಯಾಕಪ್ ಆದರೆ ಆರಾಮಾಗಿ ಅವ್ರ ಜಾಗದಲ್ಲಿ ಇರಬೇಕು, ಹಂಗೆ ಮಾಡಿದ್ದೀವಿ. ಆಮೇಲೆ ಸಿನಿಮಾ ಹೀರೋಯಿನು ಮತ್ತು ಹೀರೋ ಬಂದಾಗ ಹೊಸಬ್ರು ಇಂಟ್ರೊಡ್ಯೂಸ್ ಆದಾಗ ಏನೇನು ಕೇಳ್ತಾರೆ? ಹೀರೋಸ್ ಅಂತ ಬಂದಾಗ ಮೊದಲನೇ ಕೇಳೋದು ನೀನೇನು ಇನ್ವೆಸ್ಟ್ ಮಾಡ್ತೀಯಾ ಹಂಗಂತ ಕೇಳ್ತಾರೆ. ನಾನು ಇಲ್ಲಿ ತನಕ ಯಾರ ಹತ್ರ ಒಂದು ರೂಪಾಯಿ ಕೇಳಿಲ್ಲ. ಎರಡನೇದು, ಹೆಣ್ಮಕ್ಳು ಬಂದಾಗ ಹೀರೋಯಿನ್ಸ್ ಅವ್ರಿಗೆ ಬಂದಾಗ ಅದು ಏನಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆ ಥರನೂ ನಮ್ಮ ಸೆಟ್ಟಲ್ಲಿ ಯಾವುದು ನಡೆದಿಲ್ಲ. ನಾನು ಆ ಥರ ಕೇಳಿದ್ದು ಏನು ಗೊತ್ತಾ, ಪರ್ಫಾರ್ಮೆನ್ಸ್ ಕರೆಕ್ಟಾಗಿ ಮಾಡಿ, ಇನ್ ಟೈಮಿಗೆ ಬನ್ನಿ. ಏನು ಟೈಮಿಗೆ ಬಂದಿದ್ದಾರೆ ಅಂತ ನೀವೇ ನೋಡಿರ್ತೀರಿ. ಹೇಗೆ ಸರ್ ಮುಂದಕ್ಕೆ ನಾವು ಹೊಸಬ್ರ ಹೊಸಬ್ರ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಧೈರ್ಯ ಬರುತ್ತೆ? ಒಂದು, ಈ ತಪ್ಪು ಇಲ್ಲಿಗೆ ಕೊನೆ ಆದರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನಮ್ಮ ಜೀವನ ಆಲ್ರೆಡಿ ಚೆನ್ನಾಗೇ ಇದೆ. ನಿಮ್ಮ ಜೀವನ ಚೆನ್ನಾಗಿರ್ಬೇಕಂದ್ರೆ ಈ ತಪ್ಪುಗಳು ನನ್ನ ನಾನಂತಲ್ಲ, ಬೇರೆ ಯಾವುದೇ ಡೈರೆಕ್ಟರ್ಸ್ ಮಾಡಬಾರ್ದು. ಡೈರೆಕ್ಟರ್ಸ್ ಬರೋದಕ್ಕೆ ಮುಂಚೆ ಒನ್ ಅವರ್ ಬಿಫೋರ್ ಸ್ಟೇಜಲ್ಲಿ ಇರಬೇಕು, ಅದು ಡಿಸಿಪ್ಲಿನ್. ನಾನೇ ನನ್ನನ್ನು ಕೈ ಹಿಡಿದು ನಡೆಸೋರೇ ಮೀಡಿಯಾದವರು. ನಾನು ಅವ್ರಿಗೆ ಎದುರ್ಕೊಂಡು ಲಾಸ್ಟ್ ಟೈಮು ನಾನು ಲಾಸ್ಟ್ ಟೈಮು ಒಂದು ಫೋರ್ ಫೈವ್ ಮಂತ್ ಬ್ಯಾಕ್ ಇಲ್ಲಿ ಪ್ರೆಸ್ ಮೀಟ್ ನಡೆದಾಗ ಚಂದ್ರು ಸರ್ ನನಗೋಸ್ಕರ ಒಂದು ಗಂಟೆಗೆ ಪ್ರೋಗ್ರಾಮ್ ಇತ್ತು, ನಾನು ತ್ರೀ ಓ ಕ್ಲಾಕ್ ಬಂದೆ. ಕಾರಣ ಏನಂದರೆ ಅವತ್ತು ಟ್ರೈಲರ್ ಲಾಂಚ್ ಜೂನ್ ಫಿಫ್ಟೀನ್, ಎರಡು ಅವರ್ ಲೇಟ್ ಆಯಿತು. ನನ್ನನ್ನು ಒಂದೇ ಒಂದು ಮಾತು ಯಾರು ಕೂಡ ನೀವು ಹರ್ಟ್ ಮಾಡಿಲ್ಲ, ಅದು ಇನ್ನೂ ನನ್ನ ಮನಸ್ಸಲ್ಲಿದೆ. ಆ ತಪ್ಪು ಈ ಸತಿ ನಡಿಬಾರ್ದಂತ ನೀವು ಬರೋದಕ್ಕೆ ಮುಂಚೆ ಟೂ ಅವರ್ಸ್ ಮುಂಚೆ ನಾನು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಮೀಡಿಯಾನು ಕಾಯೋದು ಕಾಯಿಸೋದು ದೊಡ್ಡ ಪಾಪ, ಡೈರೆಕ್ಟರ್ನ ಕಾಯಿಸೋದು ಶಾಪ. ಇದು ಮುಂದೆ ಈ ತಪ್ಪು ಮಾಡಬಾರ್ದು. ಯಾಕಂದರೆ ನಾವು ಇಪ್ಪತ್ತಾರನೇ ತಾರೀಕು ಮೂರು ದಿನ ರಿಲೀಸ್ ಇಟ್ಕೊಂಡು ಇಷ್ಟು ಥಿಯೇಟರ್ಸ್ ರಿಲೀಸ್ ಮಾಡಿದಾಗ ನೀವು ಹಿಡಿದು ಕೆಲಸ ಮಾಡಬೇಕಾಗಿರೋದು. ನಿಮ್ಮ ಮೊದಲನೇ ಸಿನಿಮಾ, ನನ್ನದು ಇದು ಮೂರನೇ ಸಿನಿಮಾ. ನನ್ನ ಕಷ್ಟಗಳು ನೋಡಿದ್ದೀನಿ, ಲಾಸ್ ಆಗಿದ್ದೀನಿ, ಲಾಭನೂ ಪಡೆದೀನಿ. ಇವತ್ತು ತಿಂತಾ ಇರೋದು ನಾನು ಸಿನಿಮಾದಲ್ಲೇ ಅನ್ನ ತಿಂತಾ ಇದ್ದೀನಿ. ನನಗೆ ಯಾವ ಸೈಡ್ ಇನ್ಕಮ್ ಇಲ್ಲ ಸರ್. ಸಿನಿಮಾ ನನ್ನ ಕಾಪಾಡಿದೆ, ಕಾಪಾಡ್ತಾ ಇದೆ. ಅದು ನಾನು ಫ್ಯಾಷನ್ ಆಗಿ ತೊಗೊಂಡಿದ್ದೀನಿ. ಅದೇ ಥರ ನಿಮಗೆ ಒಂದು ಸೈಡ್ ಬಿಸ್ನೆಸ್ ನಿಮ್ಮೆಲ್ರಿಗಿದೆ, ನನಗೆ ಮೇನ್ ಬಿಸ್ನೆಸ್ ಇದೆ. ಅದು ದುಡ್ಡು ಬಂದರೂ ಸರಿ, ಬಂದಿಲ್ಲ ಅಂದ್ರೂ ಸರಿ, ಏನು ಬೇಕಾರಾಗಲಿ ಸಿನಿಮಾದಲ್ಲಿ ಅಚೀವ್ಮೆಂಟ್ ಮಾಡೋಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವರು ಅಷ್ಟು ಜನ ಸೂಪರಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಪ್ರತಿಯೊಬ್ಬರು. ನೀವು ನೋಡಿರ್ತೀರಿ, ಆ್ಯಕ್ಟಿಂಗ್ ಕಿಂಗ್ ಅಂತ ಒಬ್ರಿಗೆ ಹೆಸರು ಕೊಟ್ಟಿರ್ತೀನಿ, ಇವ್ರಿಗೆ ಶೈನಿಂಗ್ ಸ್ಟಾರ್ ಅಂತ ಕೊಟ್ಟಿರ್ತೀನಿ, ಇವ್ರಿಗೆ ಚಾರ್ಮಿಂಗ್ ಕ್ವೀನ್ ಅಂತ ಕೊಟ್ಟಿರ್ತೀನಿ. ಸುಮ್ ಸುಮ್ಮನೆ ನೇಮ್ ಕೊಟ್ಟಿಲ್ಲ ಸರ್, ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಕ್ಕೆ ನಾನು ಆ ನೇಮನ್ನು ಕೊಟ್ಟಿದ್ದೀನಿ. ಅದು ಸಿನಿಮಾ ಡೆಫಿನೆಟ್ ಹೇಳುತ್ತೆ. ಆ ಹೆಸರನ್ನ ಅದು ಉಳಿಸ್ಕೋಬೇಕಲ್ವ, ಆ ಕೊಟ್ಟಿರೋ ಹೆಸರಿಗೆ ಅದು ವ್ಯಾಲ್ಯೂ ಕೊಡಬೇಕಲ್ವ. ಅದನ್ನು ಸ್ಟೇಜ್ ಸ್ಟೇಜ್ ಡಿಸಿಪ್ಲಿನ್ ಅಂತ ಒಂದಿದೆ, ಫಸ್ಟ್ ಅದನ್ನು ಕಲೀರಿ, ರೈಟ್? ಇಲ್ಲಾಂದರೆ ನೆಕ್ಸ್ಟ್ ಈ ಥರ ನಾನು ಮಾತಾಡಲ್ಲ, ಮಾತಾಡೋಕೆ ಏನಿಲ್ಲ, ನಾನು ಬೇರೆ ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ, ನೀವೇನು ಮಾಡ್ತೀರಿ ನೋಡ್ಕೊಳ್ಳಿ ಅಷ್ಟೇ. Right, thank you.